ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಕೃಷ್ಣಮೂರ್ತಿ ಅಂತೇಳಿ. ನಾನು ಇವತ್ತಿನ ದಿನ ವಿಚಾರ ಮಾತಾಡ್ತಾ ಇರೋದು ಅರಿಗಾತೋ. ಅರಿಗಾತೋ ಅನ್ನೋ ಪದ ಸಾಮಾನ್ಯವಾಗಿ ನಮ್ಮಲ್ಲೆಲ್ಲೂ ಬಳಸೋದಿಲ್ಲ. ಈ ಪದವನ್ನು ಬಳಸೋದು ಜಪಾನಿನಲ್ಲಿ ಕೃತಜ್ಞತೆ ಹೇಳುವಾಗ ಈ ಪದನ ಅಲ್ಲಿನ ಜನಗಳು ಬಳಸ್ತಾರೆ. ಉದಾಹರಣೆಗೆ ನಾನು ಹೇಳೋದಾದರೆ, ನಾನು ಹಣ ಕೊಟ್ಬಿಟ್ಟು ತರಕಾರಿ ತಗೊಳಕ್ಕೆ ಹೋಗುವಾಗ ಅರಿಗಾತೋ ಅಂತ ಹೇಳಿ ಪದನ ಬಳಸಿ ಅವರು ಕೊಡುವಂಥದ್ದು, ಅಥವಾ ಅವರಿಗೆ ಸ್ಯಾಲ್ರಿ ಬಂದಾಗ ಅರಿಗಾತೋ ಅಂತ ಹೇಳಿ ಸ್ಯಾಲ್ರಿ ತಗೊಳ್ಳುವಂಥದ್ದು, ಅಥವಾ ಹಣ ಬರುವಾಗ ಅರಿಗಾತೋ, ಅಥವಾ ಹಣ ಕೊಡುವಾಗ ಅರಿಗಾತೋ. ಸೊ ಈ ಥರ ಪದಾರ್ಥ ಈ ಥರ ಪದಗಳನ್ನು ಪದಾರ್ಥ ತಗೊಳ್ಳುವಾಗ ಆಗಿರ್ಬೋದು, ಅಥವಾ ಅವರು ವೆಚ್ಚ ಮಾಡುವಾಗ ಈ ಪದಗಳನ್ನು ಬಳಸ್ತಾರೆ. ಸೊ ಬಳಸೋದ್ರಿಂದ ಏನಾಗುತ್ತೆ, ಅವರಿಗೆ ರಿಟರ್ನ್ ಬೇರೆ ಯಾವುದೋ ಮುಖಾಂತರದಿಂದ ಹಣಕ್ಕೆ ಗೌರವ ಕೊಡೋದ್ರಿಂದ ಹಣ ಅವರಲ್ಲಿ ಹೆಚ್ಚು ಹೆಚ್ಚು ಜಾಸ್ತಿ ಆಗುತ್ತೆ. ಸೊ ನಾವು ಕೂಡ ಈ ಪದನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಅಥವಾ ಹಣಕ್ಕೆ ನಾವು ಕೃತಜ್ಞತೆ ಹೇಳ್ತಾ ಬಂದರೆ ಡೆಫಿನೆಟಾಗಿ ನಮಗೆ ಹಣ ಯಾವುದೋ ಒಂದು ಮುಖಾಂತರದಿಂದ ನಮಗೆ ಸಿಗುತ್ತೆ ಹಣ. ಸೊ ಹಾಗಾಗಿ ನೀವು ಯಾವುದೇ ಪದಾರ್ಥಗಳು ಅಥವಾ ನೀವೆಲ್ಲೇ ಟ್ರಾವೆಲ್ ಮಾಡುವಾಗ ಅಥವಾ ನೀವೇನೇ ತಗೊಳ್ಳುವಾಗ ಹಣ ಕೊಟ್ಟ ನಂತರ ಅಥವಾ ಹಣ ಬಂದ ನಂತರ ನೀವು ಅರಿಗಾತೋ ಅನ್ನೋ ಪದವನ್ನು ನೀವು ಉಚ್ಚಾರಣೆ ಮಾಡ್ತಾ ಹೋದರೆ ಮುಂದಿನ ದಿನಗಳಲ್ಲಿ ನಿಮ್ಮ ಬದಲಾವಣೆಗಳು ಡೆಫಿನೆಟ್ ಆಗುತ್ತೆ. ನೀವು ಅದನ್ನು ಈ ಪದನ ಉಚ್ಚಾರಣೆ ಮಾಡಿ ಜೊತೆಗೆ ಒಂದು ತಿಂಗಳು ಅಥವಾ ಒಂದು ಮೂರು ತಿಂಗಳು ಬಿಟ್ಟ ನಂತರ ನೋಡಿ ಹಣದ ಮಹಿಮೆ ಹೇಗಿರುತ್ತೆ ಅಂತ ಬಿಟ್ಟು. ಸೊ ಮೊದಲನೇದು ಹೇಳೋದಾದರೆ, ನೆಕ್ಸ್ಟ್ ದಿನವೂ ಅಂದರೆ ನಾವು ಡೈಲಿ ವಸ್ತುಗಳನ್ನು ತಗೊಳ್ಳುವಾಗ ಅಥವಾ ಯಾವುದೋ ಒಂದು ವಸ್ತುಗಳನ್ನು ಅನುಭವಿಸುವಾಗ ಈ ಹಣ ಕೊಟ್ಟ ನಂತರ ಈ ಪದನ ಹೇಳುವಂಥದ್ದು. ಉದಾಹರಣೆಗೆ ನೀವು ಡಾಕ್ಟರ್ ಶಾಪಿಗೆ ಹೋಗ್ತೀರಾ, ನಿಮಗೆ ಮೈ ಹುಷಾರಿಲ್ಲ ಅಂತ ಬಿಟ್ಟು ನೀವು ಡಾಕ್ಟರ್ಗೆ ಫೀಸ್ ಕೊಡುವಾಗ ಕೊಟ್ಟ ನಂತರ ನೀವು ಬಾಯಿ ಬಿಟ್ಟು ಹೇಳಬೇಕು ಅಂತಿಲ್ಲ, ಅರಿಗಾತು ಅಂತ ನೀವು ಮನಸ್ಸಲ್ಲಿ ಹೇಳ್ಕೊಂಡ್ರೆ ಸಾಕು. ಅಥವಾ ನಿಮ್ಮ ಮೆಡಿಸಿನ್ ತಗೊಳ್ಳುವಾಗ ನಿಮಗೆ ಹಣ ಕೊಡ್ತಾ ಇರ್ತೀರಲ್ಲ, ಕೊಟ್ಟಾದ ನಂತರ ಅರಿಗಾತು, ನೀವು ಹಣಕ್ಕೆ ಗೌರವ ಕೊಡುವಂಥ ಒಂದು ಪದ. ಸೊ ಅದೇ ಥರ ನಮ್ಮ ವಸ್ತು ಆಯಿತು, ನಮ್ಮ ಆಲೋಚನೆ, ನಮ್ಮ ಮನಸ್ಸು. ಸೊ ಕೆಲವೊಮ್ಮೆ ಆಲೋಚನೆಗಳು ಯಾವ್ಯಾವೋ ಥರಕ್ಕೆ ಆಲೋಚನೆ ಮಾಡ್ತಾ ಇರ್ತೀವಿ. ಕೆಲವೊಂದು ಒಳ್ಳೆಯದು ಆಲೋಚನೆ ಮಾಡ್ತಾ ಇರ್ತೀವಿ, ಕೆಟ್ಟದನ್ನು ಆಲೋಚನೆ ಮಾಡ್ತಾ ಇರ್ತೀವಿ. ಮತ್ತು ಆವತ್ತಿನ ದಿನ ನಮ್ಮ ಮನಸ್ಸು ಸಮಾಧಾನ ಆಗಿರುತ್ತೆ. ಸೊ ನನ್ನ ಮನಸ್ಸು ಸಮಾಧಾನವಾಗಿದೆ, ನಾನು ಆರಾಮಾಗಿದ್ದೀನಿ ಅಂತ ಹೇಳ್ಬಿಟ್ಟು ಅರಿಗಾತೋ ಅಂತ ಈ ಪದನ ಬಳಸೋದ್ರಿಂದ ನಿಮಗೆ ಮನಸ್ಸಿಗೆ ಶಾಂತಿನೂ ಕೂಡ ಸಿಗುತ್ತೆ, ನೆಮ್ಮದಿನೂ ಕೂಡ ಸಿಗುತ್ತೆ. ಅಥವಾ ಬೇರೆ ಬೇರೆ ವಿಚಾರಗಳನ್ನು ನೀವು ನೆನ್ಪು ಮಾಡ್ಕೊಳ್ಳೋದು ಅಥವಾ ಇನ್ಯಾವುದೋ ಮುಖಾಂತರ ಮಾಡ ಪ್ರತಿಯೊಂದು ಪದಗಳಿಗೂ ನೀವು ಅರಿಗಾತೋ ಅರಿಗಾತೋ ಅಂತ ಹೇಳ್ತಾ ಹೋದರೆ ಡೆಫಿನೆಟಾಗಿ you will ಅಂದರೆ ನಿಮಗೆ ಹೆಚ್ಚಿನದಾಗಿ ಮುಂದಿನ ದಿನಗಳಲ್ಲಿ ಒಳ್ಳೆಯದಾಗುತ್ತೆ ಅಂತ ಹೇಳ್ತೀನಿ. ಹಣವನ್ನು ಸಮರ್ಥವಾಗಿ ಬಳಸುವುದು ಮತ್ತು ಜೀವನದಲ್ಲಿ ಸುಧಾರಿಸಲು ಸಹಾಯ ಮಾಡುತ್ತದೆ.
ನಿಮ್ಮ ಅಂದರೆ ಹಣ ಹೇಗೆ ಸುಧಾರಿಸುತ್ತವೆ ಅಂತ ಹೇಳಿದ್ರೆ, ನೀವು ಖರ್ಚು ಮಾಡುವಾಗ ಅಥವಾ ನೀವು ಖರ್ಚು ಮಾಡಿದ ನಂತರ, ನೀವು ಯಾರಿಗೊಂದು ಸಹಾಯ ಮಾಡುವಾಗ ಅಥವಾ ನಿಮಗೆ ಯಾರೋ ಸಹಾಯ ಮಾಡುವಾಗ ಈ ಪದನ ಹೇಳಬೇಕಾಗತ್ತೆ. ಅಥವಾ ನಿಮಗೆ ಆದಾಯ ಬಂದಾಗ, ಸ್ಯಾಲ್ರಿನೇ ಬರಬೇಕು ಅಂತಿಲ್ಲ, ಸ್ಯಾಲ್ರಿ ಅಲ್ಲದೆ ಬೇರೆ ಯಾವುದೋ ಒಂದು ಆದಾಯ ಬರುತ್ತೆ, ಆ ಆದಾಯ ಬಂದಾಗ ನೀವು ಅರಿಗಾತೋ ಅನ್ನೋ ಒಂದು ಪದನ ಹೇಳಬೇಕು. ಅಥವಾ ಖರ್ಚಾಗುವಾಗ ನೀವು ಅರಿಗಾತೋ ಅಂತ ಹೇಳಬೇಕು. ಮತ್ತಿನ್ನೊಂದು, ಹಣವನ್ನು ಆಕರ್ಷಿಸುವಾಗ ನೀವು ನಾನು ಶ್ರೀಮಂತನಾಗುತ್ತೇನೆ ಅಥವಾ ನನಗೆ ಹಣ ಸಿಗುತ್ತದೆ ಅಂತ ಈ ಪದಗಳನ್ನು ಹೇಳ್ತಾ ನೀವು ಅರಿಗಾತೋ ಅರಿಗಾತೋ ಅರಿಗಾತೋ, ನಾನು ಶ್ರೀಮಂತನಾಗುತ್ತೇನೆ, ನಾನು ನನಗೆ ಹಣವನ್ನು ಸಿಗ್ ಹಣ ಸಿಗುತ್ತದೆ, ಅರಿಗಾತೋ. ನಿಮಗೆ ಯಾವಾಗೆಲ್ಲ ಅವಕಾಶ ಸಿಗುತ್ತೆ, ಆ ಅವಕಾಶ ಸಿಕ್ಕಾಗೆಲ್ಲ ಈ ಪದನ ನೀವು ಹೇಳೋದ್ರಿಂದ ನಿಮಗೆ ಹಣದ ಒಂದು ಏನು ಮೌಲ್ಯ ಏನಿದೆ ನಿಮಗೆ ಸಿಗುತ್ತೆ. ಮತ್ತು ನಿಮಗೆ ಸಿಕ್ಕಾಗ ಆಟೋಮೆಟಿಕ್ಕಾಗಿ ನೀವು ಶ್ರೀಮಂತರ ಶ್ರೀಮಂತರಾಗ್ತೀರ. ಜೊತೆಗೆ ಹಣವು ಪ್ರತಿ ದಿವಸ ನಿಮಗೆ ಹಣ ಸಿಗ್ತಾ ಹೋಗುತ್ತೆ. ಸೊ ನೀವು ಯಾವುದೆಲ್ಲ ವಿಚಾರಗಳು, ಯಾವುದೆಲ್ಲ ಪದಾರ್ಥಗಳು ಅಥವಾ ಏನೆಲ್ಲ ತಗೊಳ್ತೀರಾ, ಎಲ್ಲ ಹಣ ಕೊಟ್ಟಾಗ ಅರಿಗಾತೋ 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 ಇದನ್ನು ಜಪ ಥರ ನೀವು ಪ್ರತಿ ಸಮಯದಲ್ಲೂ ನೀವು ಹೇಳ್ತಾ ಹೋದರೆ ನಿಮಗೆ ಒಂದಲ್ಲ ಒಂದು ದಿನ ನಿಮಗೆ ಹಣ ನಿಮಗೆ ಒಲಿಯುತ್ತೆ. ನೀವು ಡೆಫಿನೆಟಾಗಿ ಶ್ರೀಮಂತರಾಗ್ತೀರಾ, ನೀವು ಅಂದುಕೊಂಡಿದ್ದನ್ನು ಆಗುತ್ತೆ. ಸೊ ಹಾಗಾಗಿ ನೀವು ಈ ಪದನ ನೀವು ಸಮಯ ಸಿಕ್ಕಾಗೆಲ್ಲನೂ ಹೇಳ್ತಾ ಬನ್ನಿ. ನಮ್ಮ ಆರ್ಥಿಕ ಮತ್ತು ಮನಸ್ಸಿನ ಸ್ಥಿತಿಯನ್ನು ಸುಧಾರಿಸಲು ಸಹಾಯ ಮಾಡುತ್ತೆ ಈ ಪದವನ್ನು ಹೇಳುವಾಗ. ನಿಮ್ಮ ಆರ್ಥಿಕ ಸ್ಥಿತಿ ಒಂದು ವೇಳೆ ನೀವು ಇದು ಏನಕ್ಕೆ ಅರಿಗಾತೋ ಅಂತ ಹೇಳ್ತಾರೆ ಅಂದರೆ, ಹಣಕ್ಕೆ ಒಂದು ನಾವು ಕೊಡುವಂಥ ಒಂದು ಗೌರವ, ಕೃತಜ್ಞತೆ. ಸೊ ನಾವು ಹಣನ ಹೇಗೆ ಬೇಕು ಹೇಗೆ ಬಿಸಾಕೋದು ಅಥವಾ ಎಲ್ಲಿ ಬೇಕಲ್ಲಿ ಪರ್ಸಿಡೋದು, ಅದಕ್ಕೆ ಮರ್ಯಾದೆ ಕೊಡದೇ ಇದ್ದರೆ ನಿಮ್ಮ ಹತ್ರ ಲಕ್ಷ್ಮಿ ಖಂಡಿತವಾಗಿಯೂ ಬರಲ್ಲ. ಸೊ ಹಾಗಾಗಿ ನೀವು ಲಕ್ಷ್ಮಿನ ಒಲಿಸ್ಕೊಳ್ಬೇಕಂದ್ರೆ ಲಕ್ಷ್ಮಿಗೆ ಗೌರವ ಕೊಡಬೇಕು, ಲಕ್ಷ್ಮಿಗೆ ಗೌರವ ಕೊಡಬೇಕು ಮತ್ತು ನೀವು ನೀಟಾಗಿ ಕ್ಲೀನಾಗಿ ಇರಬೇಕಾಗತ್ತೆ. ಸೊ ಆಗಾಗ ನೀವು ಅರಿಗಾತೋ ಪದಾನ ಅಥವಾ ಕೃತಜ್ಞತೆ ಹೇಳ್ತಾ ಬಂದರೆ ನಿಮಗೆ ಲಕ್ಷ್ಮಿ ಖಂಡಿತ ಒಲಿತಾರೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಆರ್ಥಿಕ ನಿರ್ವಹಣೆ ಮತ್ತು ಶಿಕ್ಷಣ, ನಿಮಗೆ ಯಾರೋ ಒಬ್ಬರು ಗುರು ಅಥವಾ ಯಾವುದೋ ಒಂದು ಮಾಹಿತಿ ನೀವೆಲ್ಲೋ ತಿಳ್ಕೊಳ್ತೀರ, ಅವರಿಗೆ ಒಂದು thanks, ಅರಿಗಾತೋ ಅರಿಗಾತೋ, ನೀವು ನನಗೆ ಜ್ಞಾನವನ್ನು ಕೊಟ್ಟಿದ್ದಕ್ಕೆ ಅರಿಗಾತೋ, ನಿಮಗೆ ಧನ್ಯವಾದಗಳು. ಸೊ ಈ ಥರ ನೀವು ಪ್ರಾಕ್ಟೀಸ್ ಮಾಡ್ತಾ ಬಂದರೆ ಡೆಫಿನೆಟಾಗಿ ನಿಮಗೆ ನೀವೆಲ್ಲೆಲ್ಲಿ ಕೃತಜ್ಞತೆಗಳನ್ನು ಹೇಳ್ತೀರಾ ಅದಕ್ಕೆ ರಿಟರ್ನ್ ಆಗಿ ನಿಮಗೆ ಇವತ್ತಲ್ಲ ನಾಳೆ ಡೆಫಿನೆಟಾಗಿ ನೀವು ಅದನ್ನು ಅನುಭವಿಸ್ತೀರ. ಸೊ ಹಾಗಾಗಿ ಒಂದೇ ಶಿಕ್ಷಣ ಒಂದೇ ಅಲ್ಲ, ಅಥವಾ ನಿಮ್ಮ ಹಣ ನಿರ್ವಹಣೆ ಒಂದೇ ಅಲ್ಲ, ಸೊ ಎಲ್ಲ ವಿಚಾರಗಳಲ್ಲೂ ಈ ಪದಾರ್ಥಗಳನ್ನು ಅಥವಾ ಈ ಪ ಈ ಒಂದು ವರ್ಡ್ ಏನಿದೆ ಆ ವರ್ಡನ್ನು ನೀವು ಅವಲಂಬಿಸ್ತಾನೆ ಇರಬೇಕು. ಮತ್ತು ನಿಮ್ಮ ಮನಸ್ಥಿತಿ ಮತ್ತು ಆರ್ಥಿಕ ನೋಟ ಬದಲಾಗೋಕ್ಕೆ ನೀವು ಇದನ್ನು ಪದನ ಉಚ್ಚಾರಣೆ ಮಾಡ್ತಾನೆ ಇರಬೇಕು. ಸೊ ಈ ಒಂದು ಪದ ಉಚ್ಚಾರಣೆ ಮಾಡೋದ್ರಿಂದ ನಿಮಗೆ ಹಣ ಯಾವುದೋ ಒಂದು ರೂಪದಲ್ಲಿ ನಿಮ್ಮ ಖಾತೆಗೆ ಬರ್ಬೋದು, ಅಥವಾ ನಿಮ್ಮ ಕೈಗೆ ಸಿಗ್ಬೋದು, ಅಥವಾ ನಿಮಗೆ ಗೊತ್ತಿದ್ದವರೆಗೆ ನಿಮ್ಮ ಫ್ಯಾಮಿಲಿಗೆ ಬಂದು ಸೇರುವಂಥದ್ದಾಗಿರ್ಬೋದು. ಸೊ ಈ ಪದನ ನಿಮಗೆ ಯಾವಾಗೆಲ್ಲ ಅವಕಾಶ ಸಿಗುತ್ತೆ ಅವಾಗೆಲ್ಲ ಈ ಉಚ್ಚಾರಣೆ ಮಾಡ್ತಾ ಹೋಗಿ, ನಿಮಗೆ ಒಳ್ಳೆಯದಾಗುತ್ತೆ ಅಂತ ಹೇಳ್ಬಿಟ್ಟು ನನ್ನ ಈ ವಿಡಿಯೋ.